ये देश कायरों के हाथों में ज्यादा देर तक कभी नहीं रहा है। ये देश उठेगा, ये देश लड़ेगा, सत्य मांगेगा, सत्यमेव जयते।
ಭಾರತ ದೇಶ ಸಾಹಸ ಮತ್ತು ಸಂಘರ್ಷದಿಂದ ಸೃಷ್ಟಿಯಾಗಿದೆ. ಭಾರತ ಭಯದಿಂದ ಉಂಟಾಗಿಲ್ಲ. ಈ ದೇಶ ಸದಾ ಸಾಹಸದಿಂದಲೇ ಮುನ್ನಡೆಯುತ್ತೆ. ಭಯಭೀತರ ಕೈಲಿ ಈ ದೇಶ ಹೆಚ್ಚು ದಿನ ಇರುವುದಿಲ್ಲ. ಭಾರತ ಹೋರಾಡುತ್ತದೆ ಮತ್ತು ಸತ್ಯವನ್ನ ಆಲಿಸುತ್ತೆ. ಸಂವಿಧಾನ ಪ್ರತಿ ಭಾರತೀಯನ ಹೃದಯದಲ್ಲಿ ಉರಿಯುವ ನ್ಯಾಯ, ಅಭಿವ್ಯಕ್ತಿ ಮತ್ತು ಆಶಯದ ಜ್ವಾಲೆ. ಸಂವಿಧಾನ ಎಂದರೆ ಅದು ಸಂಘದ ನಿಯಮ ಪುಸ್ತಕವಲ್ಲ ಎಂಬುದನ್ನ ಪ್ರಧಾನಿ ಮೋದಿ ಅರ್ಥ ಮಾಡಿಕೊಂಡಿಲ್ಲ. ವೇಷ ಬದಲಿಸುವ ಇಂದಿನ ರಾಜನಿಗೆ ಜನರ ಬಳಿಗೆ ಹೋಗುವ ಧೈರ್ಯವೇ ಇಲ್ಲ. ಗಂಭೀರ ವಿಷಯಗಳನ್ನ ಮಾತನಾಡಬೇಕಾದ ಪ್ರಧಾನಿ ಮಂಗಳಸೂತ್ರ ಕದಿಯುವ ಕ್ಷುಲ್ಲಕ ಮಾತುಗಳನ್ನಾಡಿದ್ದಾರೆ. ಇದು ಪ್ರಿಯಾಂಕಾ ಗಾಂಧಿಯ ಚೊಚ್ಚಲ ಭಾಷಣದಲ್ಲಿ ಕೇಳಿಬಂದ ನೇರ ಮತ್ತು ದಿಟ್ಟ ಮಾತುಗಳು. ಪ್ರಿಯಾಂಕಾ ಗಾಂಧಿ ತನ್ನ ಚೊಚ್ಚಲ ಭಾಷಣದಲ್ಲೇ ನೇರ ನೇರ ಪ್ರಧಾನಿ ಮೋದಿ ಮತ್ತು ಕೇಂದ್ರದ BJP ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದಾರೆ. ಅವರ ಮೊದಲ ಲೋಕಸಭಾ ಭಾಷಣದಲ್ಲೇ ದೇಶದ ಗಮನ ಸೆಳೆದಿದ್ದಾರೆ. ವ್ಯಂಗ್ಯ, ಮೊನಚು, ಎಚ್ಚರ, ಧೈರ್ಯ ಮತ್ತು ಆರ್ಭಟದ ಮಾತುಗಳಿಂದ ಕೂಡಿದ್ದ ಪ್ರಿಯಾಂಕಾ ಗಾಂಧಿಯವರ ಮೊದಲ ಲೋಕಸಭಾ ಭಾಷಣ ಇಡೀ ದೇಶದಲ್ಲಿ ಸುದ್ದಿಯಾಗಿ ಸದ್ದು ಮಾಡಿದೆ.
आज का राजा भेष तो बदलते हैं, आज के राजा शौक तो है उनको भेष बदलने का, लेकिन ना जनता के बीच जाने की हिम्मत है और ना आलोचना सुनने की। प्रधानमंत्री जी यहाँ सदन में संविधान को की किताब को यूं माथे से लगाते हैं, लेकिन संभल में, हाथरस में, मणिपुर में जब न्याय की गुहार आती है, उठती है, तो उनके माथे पे शिकन तक नहीं आता। शायद समझ नहीं पाए हैं कि भारत का संविधान संघ का विधान नहीं है।
ವಯನಾಡಿನ ಸಂಸದೆಯಾಗಿ ಆಯ್ಕೆಯಾದ ನಂತರ ಇದೇ ಮೊದಲ ಬಾರಿಗೆ ಲೋಕಸಭೆಯಲ್ಲಿ ಮಾತನಾಡಲು ಎದ್ದು ನಿಂತ ಪ್ರಿಯಾಂಕಾ ಗಾಂಧಿ ಅವರ ಪ್ರತಿ ಮಾತಿನಲ್ಲೂ ತೂಕ ಇತ್ತು, ವಿವೇಕವೂ ಇತ್ತು, ನಿರ್ಭೀತಿ ಮತ್ತು ನಿಷ್ಠುರತೆಯೂ ಇತ್ತು. ಆರಂಭದಲ್ಲಿ ಭಾರತದ ಸಾವಿರಾರು ವರ್ಷಗಳ ಇತಿಹಾಸ ಮತ್ತು ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನ ನೆನಪಿಸಿದ ಅವರು ಬಳಿಕ ಸ್ವಾತಂತ್ರ್ಯ ಹೋರಾಟ, ಅದರ ಆಶಯಗಳನ್ನ ತಿಳಿಸ್ಕೊಟ್ರು. ಆ ಸ್ವಾತಂತ್ರ್ಯದ ಧ್ವನಿ ನಮ್ಮ ಸಂವಿಧಾನ ಎಂದ್ರು. ಆ ಸಂವಿಧಾನದಡಿ ಜನರು ಧ್ವನಿ ಎತ್ತಿದಾಗ ಸರ್ಕಾರ ತಲೆಬಾಗ್ಬೇಕಾಗತ್ತೆ ಮತ್ತು ಸಂವಿಧಾನ ಬದಲಿಸುವ ಮಾತು ಈ ದೇಶದಲ್ಲಿ ನಡೆಯುವುದಿಲ್ಲ ಎಂದು ಎಚ್ಚರಿಸಿದರು.
संविधान में सामाजिक, आर्थिक और राजनीतिक न्याय का वादा है। ये वादा एक सुरक्षा कवच है जिसको तोड़ने का काम शुरू हो चुका है। अगर लोकसभा में ये नतीजे नहीं आए होते तो ये संविधान बदलने का काम भी शुरू कर लेते। कि आज संविधान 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 बार बार इसलिए कह रहे हैं क्योंकि इस चुनाव में इनको पता चल गया कि इस देश की जनता ही इस संविधान को सुरक्षित रखेगी।
कि इस चुनाव में हारते हारते जीतने से इन्हें एहसास हुआ कि ये संविधान बदलने की बात इस देश में नहीं चलेगी।
ಮೋದಿ ಸರ್ಕಾರ ಭಾರತದ ಎಲ್ಲಾ ಸಮಸ್ಯೆಗಳಿಗೆ ನೆಹರು ಅವರನ್ನ ಹೊಣೆ ಮಾಡುವ ಬಗ್ಗೆ ಪ್ರಿಯಾಂಕಾ ಗಾಂಧಿ ತನ್ನ ವ್ಯಂಗ್ಯ ಮತ್ತು ಮೊಣಚಾದ ಮಾತುಗಳಿಂದ ಚುಚ್ಚಿದ್ರು. ನೆಹರು ಏನು ಮಾಡಿದ್ರು ಅನ್ನೋದಕ್ಕಿಂತ ನೀವೇನು ಮಾಡಿದ್ದೀರಿ ಅನ್ನೋದನ್ನ ದೇಶಕ್ಕೆ ತಿಳಿಸುವಂತೆ ಸವಾಲೆಸೆದ್ರು. ಹಾಗೆ ಮೋದಿ ಸರ್ಕಾರ ಕೈಗಾರಿಕೋದ್ಯಮಿಗಳ ಪರವಾಗಿದೆ ಎಂದು ದೂಷಿಸಿದರು. ಅವರು ಅದಾನಿಯನ್ನು ಉಲ್ಲೇಖಿಸಿದರು. ಜೊತೆಗೆ ಭ್ರಷ್ಟರನ್ನ ಕ್ಲೀನ್ ಮಾಡುವ BJP ಯ ವಾಷಿಂಗ್ ಮೆಷಿನ್ ಅನ್ನ ಪ್ರಿಯಾಂಕಾ ಗಾಂಧಿ ಅಣಕವಾಡಿದ್ರು. ತನಿಖಾ ಸಂಸ್ಥೆಗಳನ್ನ ಬಳಸಿಕೊಂಡು ವಿಪಕ್ಷಗಳನ್ನ ಬೇಟೆಯಾಡುವ ಪ್ರಭುತ್ವದ ವಿರುದ್ಧ ಕಿಡಿಕಾರಿದ್ರು.
नेहरू जी ने क्या किया? अरे वर्तमान की बात करिए, देश को बताइए आप क्या कर रहे हैं, आपकी जिम्मेदारी क्या है। कि सारी जिम्मेदारी जवाहरलाल नेहरू की है। जितने भी कानून बने हैं वो सब बड़े बड़े उद्योगपतियों के लिए बन रहे हैं। उसके जो छोटे छोटे किसान हैं वह रो रहे हैं क्योंकि एक व्यक्ति को एक व्यक्ति के लिए सब कुछ बदला जा रहा है। पूरी देश की जनता हंसती है, जानती है कि इनके यहाँ तो वॉशिंग मशीन है, जो यहाँ से वहां जाता है वो धुल जाता है। इस तरफ दाग, उस तरफ स्वच्छता। और मेरे कई ऐसे साथी हैं जो इस तरफ होते थे उस तरफ चले गए, मुझे दिख भी रहे हैं वॉशिंग मशीन में शायद धुल गए हैं।
ಪ್ರಿಯಾಂಕಾ ಗಾಂಧಿ ತನ್ನ ಭಾಷಣದಲ್ಲಿ ಈ ದೇಶದ ಜನವರ್ಗಗಳ ಮೇಲೆ ಬೆಳಕು ಚೆಲ್ಲಿದ್ರು. ಅವರ ಸಮಸ್ಯೆಗಳಿಗೆ ಧ್ವನಿಯಾದರು. ರೈತರು, ಮಹಿಳೆಯರು, ಕಾರ್ಮಿಕರು, ಕೃಷಿಕರು, ಹಿಂದುಳಿದ ವರ್ಗದವರು, ಬುಡಕಟ್ಟು ಜನರು, ಅಲ್ಪಸಂಖ್ಯಾತರು ಮತ್ತು ಅವರಿಗೆ ಸಿಗಬೇಕಾದ ಹಕ್ಕುಗಳ ಬಗ್ಗೆ ಮಾತನಾಡಿದರು. ಮಣಿಪುರ ಹೊತ್ತಿ ಉರಿಯುತ್ತಿರುವುದನ್ನ, ಸಂಭಾಲ್ನಲ್ಲಿ ನಡೆದ ಹಿಂಸೆಯ ಬಗ್ಗೆ ಮಾತನಾಡಿದ್ರು. ಇನ್ನು ಜಾತಿ ಗಣತಿಯ ಬಗ್ಗೆ, ಮಹಿಳಾ ಸಬಲೀಕರಣದ ಬಗ್ಗೆ ಬಲವಾದ ವಾದ ಮಂಡಿಸಿದ್ರು. ಹಾಗೆ ಮೋದಿ ಸರ್ಕಾರದ ಆರ್ಥಿಕ ನೀತಿಗಳ ವಿಫಲತೆಗಳು, ಹಣದುಬ್ಬರ, ನಿರುದ್ಯೋಗ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಿದ್ರು.
पूरे विपक्ष ने जोरदार आवाज उठाई कि ये जाति जनगणना होनी चाहिए, तो इनका जवाब देखिए। इनका जवाब भैंस भाग भैंस चुरा लेंगे, मंगलसूत्र चुरा लेंगे, इनका ये जवाब था। ये गंभीरता है इनकी। ये सरकार आर्थिक न्याय का सुरक्षा कवच तोड़ रही है। आज संसद में बैठी ये सरकार बेरोजगारी और महंगाई से जूझ रही हमारी जनता को क्या राहत दे रही है। कृषि के कानून भी बड़े बड़े उद्योगपतियों के लिए बन रहे हैं। सही एम एस पी को छोड़िए, डी ए पी तक नहीं मिल रहा है।
ಹೀಗೆ ಧೈರ್ಯ ಮತ್ತು ದಿಟ್ಟತನದಿಂದ ಮಾತನಾಡಿದ ಪ್ರಿಯಾಂಕಾ ಗಾಂಧಿ ಭಾಷಣ ಅದ್ಭುತವಾಗಿತ್ತು ಎಂದು ಆಕೆಯ ಸಹೋದರ Rahul Gandhi ಹೇಳಿದ್ದಾರೆ. ಖರ್ಗೆ ಕೂಡ ಪ್ರಿಯಾಂಕಾ ಗಾಂಧಿ ಭಾಷಣಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
Wonderful speech. Be- better than my maiden speech. Let's put it like that.
Excellent speech, very good. All the facts she put before the government. We are very happy about.
Her performance.
ಒಟ್ನಲ್ಲಿ ತನ್ನ ಮೊದಲ ಸಂಸತ್ ಭಾಷಣದಲ್ಲೇ ಪ್ರಿಯಾಂಕಾ ಗಾಂಧಿ ಭರವಸೆ ಹುಟ್ಟಿಸಿದ್ದಾರೆ. ಅವರ ಬೆಂಬಲಿಗರು ಇಂದಿರಾ ಗಾಂಧಿ ಮತ್ತೊಮ್ಮೆ ಸಂಸತ್ಗೆ ಬಂದರು ಎಂಬಂತೆ ಸಂಭ್ರಮ ಪಟ್ಟಿದ್ದಾರೆ.
भय की भी सीमा होती है और जब वो सीमा पार हो जाती है, जब किसी को इतना दबाया जाता है कि उसको लगने लगता है कि अब मुझे मेरे पास खोने के लिए कुछ नहीं है, तब उसमें एक ऐसे ऐसी शक्ति पैदा होती है जिसके सामने कोई कायर खड़ा नहीं हो सकता।